ಪ್ರಾಬ್ಲಮ್ಸ್ಗಳು ಬರುತ್ತೆ. ನನಗೆ ಯಾಕೆ ತುಂಬ ಪ್ರಾಬ್ಲಮ್ ಬರುತ್ತೆ? ನಾನು ಯಾವಾಗ ಸಕ್ಸಸ್ ಆಗೋದು? ನಂಗೆ ಪ್ರಾಬ್ಲಮ್ಸ್ ಇಲ್ಲದೆ ನಾನು ಹೆಂಗೆ ಬದುಕೋದು?
ಚೈಲ್ಡ್ಹುಡ್ ಇಂದ ಬಂದಿದ್ದಾರೆ, ಆಲ್ಮೋಸ್ಟ್ 20 ಇಯರ್ಸ್ ಇಂದ ಸಫರ್ ಮಾಡಿರ್ತಾರೆ. 21 ಡೇಸ್ ಅಲ್ಲಿ ಹೋಗೋದು ತುಂಬಾ ಕಡಿಮೆ. ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು 3 ಮಂತ್ಸ್, 6 ಮಂತ್ಸ್ ಆ ತರ ಹೀಲ್ ಮಾಡಿದಾಗ ಆ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ತಾ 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 ಒಂದು ಪಾಸಿಟಿವ್ ಎನರ್ಜಿಗೆ ಬರ್ತಾರೆ. ಅವರು ನಮ್ಮ ಲೈಫ್ ಟೈಮ್ ಕಮ್ಯುನಿಟಿಗೆ ಜಾಯ್ನ್ ಆಗ್ತಾರೆ. ಈಗ ಲಾಸ್ಟ್ 10 ಇಯರ್ಸ್, 12 ಇಯರ್ಸ್ ಇಂದ ಏನೇನೆಲ್ಲ ಕ್ಲಾಸ್ ಮಾಡಿದೀವಿ, ಯಾರೆಲ್ಲ ಇದ್ದಾರೆ ಅವ್ರು ಇವತ್ತಿಗೂ ನಮ್ಮ ಕ್ಲಾಸಸ್ಗೆ ಬರ್ತಾರೆ. ನಮ್ಮ ಮೈಂಡ್ ಸೆಟ್ ಮತ್ತೆ ನಮ್ಮ ಲೈಫ್ ಸ್ಟೈಲು ಚೇಂಜ್ ಮಾಡ್ಕೊಳ್ಳೋದನ್ನು ಸಹ ನಾವು ಹೇಳ್ಕೊಡ್ತೀವಿ. ಒಂದೇ ಹತ್ರ ಲೈಫಲ್ಲಿ ಒಂದೇ ಪ್ರಾಬ್ಲಮ್ ಮತ್ತೆ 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 ಸಫರ್ ಮಾಡ್ತಿದ್ರೆ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡೋದು ಯಾವಾಗ? ಆ ಥರ ರಿಪಿಟೇಟಿವ್ ಪ್ಯಾಟರ್ನ್ಸ್ ಯಾಕೆ ಬರ್ತಾ ಇದೆ? ಪದೇ ಪದೇ ಡಿವೋರ್ಸ್ ಆಗುವಂಥದ್ದು, ಮತ್ತೆ ಪದೇ ಪದೇ ಅಬಾರ್ಷನ್ಸ್ ಆಗುವಂಥದ್ದು, ಇದೆಲ್ಲ ರಿಪಿಟೇಟಿವ್ ಪ್ಯಾಟರ್ನ್ಸ್. ಅದಕ್ಕೆ ಒಂದಲ್ಲ ಒಂದು ಕರ್ಮ ಅಂಟ್ಕೊಂಡಿರುತ್ತೆ.
Astrologyಗೂ ಮತ್ತೆ ರೇಖಿಗೂ ಏನಾದರೂ ಸಂಬಂಧ ಇದೆಯಾ ಹಂಗಾದ್ರೆ?
ನಿನ್ಗೆ ಈ ಥರ ಸಾಡೆ ಸಾತಿ ಇದೆ, ಈ ಥರ ಪ್ರಾಬ್ಲಮ್ ಇದೆ, ನಿನ್ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ರು. ಅವರೆಲ್ಲ ಕ್ಲೋಸ್ ಮಾಡಿ ಮನೇಲಿ ಕೂತ್ಕೊಂಡ್ಬಿಟ್ರು. ಎಷ್ಟು ದಿನ ಮನೇಲಿ ಕೂತ್ಕೋತೀರಾ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ 3 ಎಪಿಸೋಡ್ಗಳಲ್ಲಿ ಎನರ್ಜಿ ಥೆರಪಿಸ್ಟ್ ಆಗಿರುವಂತಹ ರಮ್ಯಾ ಸುರೇಶ್ ಅವರ ಕೆಲಸಗಳು ಮತ್ತು ಅವರಿಂದ ರೇಖಿ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಇದನ್ನು ಬಿತ್ತರ ಮಾಡಿದ್ವಿ. ಸುಮಾರು ಜನರಿಗೆ ರೇಖಿಯಲ್ಲಿ ನಾನಾ ಪ್ರಶ್ನೆಗಳಿತ್ತು, ಅದನ್ನು ಆಯ್ದುಕೊಂಡು ಕೆಲವೊಂದನ್ನು ನಾನು ರಮ್ಯಾ ಸುರೇಶ್ ಅವರಿಂದಲೇ ಕೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇವರು EnergyHealing ಇರ್ಬೋದು ಅಥವಾ ಡ್ರಗ್ಲೆಸ್ ಥೆರಪಿ ಇರ್ಬೋದು, ಇವೆಲ್ಲದರಲ್ಲಿ ಸಾಕಷ್ಟು ಜನರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ, ಕ್ಲಾಸಸ್ಸನ್ನು ಮಾಡಿದ್ದಾರೆ. ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲೂ ಕೂಡ ಕ್ಲಾಸಸ್ಸನ್ನು ಮಾಡಿದ್ದಾರೆ. 27ಕ್ಕೂ ಅಧಿಕ ಅವಾರ್ಡ್ಗಳು ಬಂದಿದೆ. 6,000ಕ್ಕೂ ಅಧಿಕ ಜನರಿಗೆ ಇವರ ಕ್ಲಾಸಿಂದ ಬೆನಿಫಿಟ್ ಆಗಿದೆ ಅನ್ನೋದೆಲ್ಲ ಗೊತ್ತಾಯಿತು. ಅವರ ಪುಸ್ತಕಗಳ ಬಗ್ಗೆನೂ ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಸ್ಥೂಲವಾಗಿ ಮಾತಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ಈಗ ಸದ್ಯಕ್ಕೆ ಮೈಸೂರಿಗೆ ಬಂದು ಅವರನ್ನು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ರೇಖಿಯ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿಯನ್ನು ಕೊಡೋದಕ್ಕೆ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಖುಷಿ ಆಯಿತು ಮೈಸೂರಿಗೆ ಬಂದಾಗ. ಮೈಸೂರಿನ ಬಗ್ಗೆ ನಾವು ಒಂದಿಷ್ಟು ಪ್ರೋಗ್ರಾಮ್ಗಳನ್ನೆಲ್ಲ ಮಾಡಿದ್ದೀವಿ, ಆದರೆ ಮೈಸೂರಲ್ಲಿ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ ಒಂದು ಬಗೆಯಲ್ಲಿ ಭಿನ್ನತೆಯ ಕೆಲಸವನ್ನು ಮಾಡ್ತಿದೆ, ರೇಖಿಯನ್ನು ಹೇಳ್ಕೊಡ್ತಿದೆ. ಸೊ ರೇಖಿಯನ್ನು ಯಾರು ಬೇಕಾದರೂ ಕಲಿಬಹುದು, ಮತ್ತು ಕಲಿಯೋದ್ರಿಂದ ಎಲ್ಲರಿಗೂ ಬೆನಿಫಿಟ್ ಇದೆ. ಮನೆಯಲ್ಲಿ ಒಬ್ಬರಾದರೂ ರೇಖಿ ಕಲಿಬೇಕು ಅಂತ ಹೇಳಿ ನೀವು ಹೇಳ್ತಾ ಇದ್ರಿ. ಸೊ ಅದರಿಂದ ಬೆನಿಫಿಟ್ ಆಗಲಿ ಅಂತಾನೆ ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಈ ಚೈಲ್ಡ್ಹುಡ್ ನೆಗೆಟಿವಿಟಿ ಅಂತ ಏನಿರುತ್ತಲ್ಲ, ಈಗ ಕೆಲವರು ತುಂಬ ನೆಗೆಟಿವ್ ತುಂಬಿ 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 ಅದು ತುಂಬ ದೊಡ್ಡದಾದ್ಮೇಲೆ ಅದು ಬೇರೆ ರೀತಿ ಪ್ರಸರಣ ಆಗುತ್ತೆ, ಅದರಿಂದ ತುಂಬ ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ ಕೇಳ್ಪಟ್ಟಿದ್ದೆ. ಸೊ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂತೀನಿ ಮೇಡಮ್. ಅಂದರೆ ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮ ಒಂದು ವಿವರಣಾತ್ಮಕವಾಗಿರಲಿ ಅಂತ ಅನ್ಕೊಂತೀನಿ. ಈಗ ಸುಮಾರು ಜನರಿಗೆ ಒಂದು ಇರೋದೇನಪ್ಪ ಅಂತ ಹೇಳಿದ್ರೆ ಪ್ರಾಬ್ಲಮ್ಸ್ಗಳು ಬರುತ್ತೆ. ನನಗೆ ಯಾಕೆ ತುಂಬ ಪ್ರಾಬ್ಲಮ್ ಬರುತ್ತೆ, ನಾನು ಯಾವಾಗ ಸಕ್ಸಸ್ ಆಗೋದು, ನಂಗೆ ಪ್ರಾಬ್ಲಮ್ಸ್ ಇಲ್ಲದೆ ನಾನು ಹೆಂಗೆ ಬದುಕೋದು, ಈ ಥರದ್ದೆಲ್ಲ ಬರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ರೇಖಿಯನ್ನು ಮಾಡೋದ್ರಿಂದ ಅಥವಾ ಈ ಎಲ್ಲ ಚೈಲ್ಡ್ಹುಡ್ ಟ್ರೋಮಾಸ್ ಅಂತ ಏನು ಕರಿತೀವಿ ಅದರಿಂದೆಲ್ಲ ಮುಕ್ತಿ ಪಡೋದಕ್ಕೆ ಒಂದು ಸಾಧ್ಯತೆ ಇದೆಯಾ ಅಂತ ಹೇಳಿ.
ಖಂಡಿತವಾಗ್ಲು. ಈಗ ನೀವು ಹೇಳಿದ್ರಲ್ಲ ನನಗೆ ಯಾಕೆ ಕಷ್ಟ ಬರುತ್ತೆ ಅಂತ, 99% ಅದನ್ನ ಕೇಳ್ತಾರೆ, ನನ್ಗೆ ಯಾಕೆ ಈ ಕಷ್ಟ ಬಂತು ಅಂತ ಹೇಳಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹಾಂ,
ರೇಖಿ ಕಲಿಯೋದ್ರಿಂದ ಈಗ ನಾವು ಆಲ್ಮೋಸ್ಟ್ 12 ಇಯರ್ಸ್ ಇಂದ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ನಮ್ಮ ಕ್ವಶನ್ ಏನಿರುತ್ತೆ ಅಂದ್ರೆ, ಈ ಕಷ್ಟ ನನಗೆ ಬಂದಿದೆ ಅಂದ್ರೆ ಇದು ನನ್ಗೇನೋ ಕಲ್ಸಕ್ ಬಂದಿದೆ, ನಾನು ಇದರಿಂದ ಏನ್ ಕಲಿಬೋದು ಅಂತ ಆ ಒಂದು ಅವೇರ್ನೆಸ್ ಬರುತ್ತೆ, ನನ್ಗೆ ಯಾಕೆ ಕಷ್ಟ ಬಂತು ಅನ್ನೋದಕ್ಕಿಂತ.
ಹ್ಞೂ ಹ್ಞೂ ಓಕೆ, ಎಸ್ ಎಸ್. ಹ್ಞೂ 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 ಹ್ಞೂ
ಮತ್ತೆ ಚೈಲ್ಡ್ಹುಡ್ ಟ್ರಾಮಾಸ್ ಅಂದ್ರೆ ಮಕ್ಕಳಿಂದ ಅವ್ರು ಬೆಳೆದಂತಹ ವಾತಾವರಣ ಇರ್ಬೋದು, ಆ ಒಂದು ಅಟ್ಮಾಸ್ಫಿಯರು, ಪೇರೆಂಟ್ಸಲ್ಲಿ ಕಲಹಗಳಿರ್ಬೋದು, ಇಲ್ಲ ಫ್ಯಾಮಿಲಿನಲ್ಲಿ ಕಲಹಗಳಿರ್ಬೋದು, ಜಾಯಿಂಟ್ ಫ್ಯಾಮಿಲಿ ಇದೆ ಅಂದರೆ ಕಲಹಗಳಿದ್ದೇ ಇರುತ್ತೆ.
ಹ್ಞೂ
ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಆ ಒಂದು ನೆಗೆಟಿವಿಟಿ ಅವರಲ್ಲಿ ಸಪ್ರೆಸ್ ಆಗಿಬಿಡುತ್ತೆ, ಅವ್ರ ಒಳಗಡೆನೆ ಇದ್ದೋಗ್ಬಿಡುತ್ತೆ.
ಹ್ಞೂ ಹ್ಞೂ correct. Okay okay,
next ಅವ್ರಿಗೆ ಆ ರಿಲೇಷನ್ಶಿಪ್ ಮೇಲೆ ನಂಬಿಕೆ ಬರಲ್ಲ. ಒಂದು family relationship ಇರ್ಬೋದು, ಇಲ್ಲ ಹಸ್ಬೆಂಡ್ ಅಂಡ್ ವೈಫ್ ರಿಲೇಷನ್ಶಿಪ್ ಇರ್ಬೋದು, ಅದ್ರ ಮೇಲೆ ನಂಬಿಕೆ ಬರಲ್ಲ.
yes,
ಇದನ್ನ ನಾವು ಚೈಲ್ಡ್ಹುಡ್ ಟ್ರಾಮಾಸ್ ಅಂತ ಕರಿತೀವಿ. ಬಟ್ ಅವ್ರಿಗೆ ಅದ್ರದ್ದು ಬೇಸ್ ಏನು, ರೂಟ್ ಕಾಸ್ ಏನು ಗೊತ್ತಿರಲ್ಲ.
okay. ಓ, ಅದು ನಮ್ಮ ಚೈಲ್ಡ್ಹುಡ್ಡಿಂದ ಅದು ಬಂದಿರುತ್ತೆ. ಸೊ ಅದನ್ನು ಸರಿ ಮಾಡ್ಕೊಳ್ಳೋಕೆ ಇಲ್ಲೊಂದು ದೊಡ್ಡ ಅವಕಾಶ ಸಿಗುತ್ತೆ.
ಖಂಡಿತ ತುಂಬಾ ದೊಡ್ಡ ಅವಕಾಶ ಇದೆ.
ಓಕೆ ಓಕೆ ಓಕೆ, ಹಾಂ,
ಮತ್ತೆ ಇದರಲ್ಲಿ ನಾವು ಪಿರಮಿಡ್ ಹೀಲಿಂಗ್ ಅಂತ ಹೇಳ್ಕೊಡ್ತೀವಿ. ಒಂದು ವಿಶ್ ಬಾಕ್ಸ್ ಅನ್ನ ಕೊಡ್ತೀವಿ.
ಓಕೆ ಓಕೆ,
ಆ ವಿಶ್ ಬಾಕ್ಸ್ ಒಳಗಡೆ, ಆ ಒಂದು ವಿಶ್ ಬಾಕ್ಸ್ ಒಳಗಡೆ ಹಾಕಿ ಅದರಲ್ಲಿ ಆ ಒಂದು ಏನ್ ಬೇಕು ಅವ್ರಿಗೆ, ಯಾವ ಪ್ರಾಬ್ಲಮ್ ಇಂದ ಹೊರಗಡೆ ಬರಬೇಕು ಅದನ್ನ ಬರೆದು ಅದಕ್ಕೆ ಡೈಲಿ 20 ಮಿನಿಟ್ಸ್ ಹೀಲಿಂಗ್ ಅನ್ನ ಕೊಡುವಂಥದ್ದು.
ಹ್ಞೂ Okay,
so long term healing ಅಂತಾನು ಹೇಳ್ತೀವಿ ಅದಕ್ಕೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಯಾಕಂದ್ರೆ ಚೈಲ್ಡ್ಹುಡ್ ಇಂದ ಬಂದಿದೆ, ಆಲ್ಮೋಸ್ಟ್ 20 ಇಯರ್ಸ್ ಇಂದ ಸಫರ್ ಮಾಡಿರ್ತಾರೆ.
ಹ್ಞೂ
21 ಡೇಸ್ ಅಲ್ಲಿ ಹೋಗೋದು ತುಂಬಾ ಕಡಿಮೆ. ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು 3 ಮಂತ್ಸ್ 6 ಮಂತ್ಸ್ ಆ ಥರ ಹೀಲ್ ಮಾಡಿದಾಗ ಆ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ತಾ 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 ಒಂದು ಪಾಸಿಟಿವ್ ಎನರ್ಜಿಗೆ ಬರ್ತಾರೆ.
ಹ್ಞೂ
ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ energy nor be created nor be destroyed. ಅಂದ್ರೆ ಒಂದು ಎನರ್ಜಿನ ನಾವು ಕ್ರಿಯೇಟು ಮಾಡೋಕ್ಕಾಗಲ್ಲ, ನಾಶನೂ ಮಾಡೋಕ್ಕಾಗಲ್ಲ, ಅದನ್ನ ಟ್ರಾನ್ಸ್ಫಾರ್ಮ್ ಮಾಡ್ಬೋದಷ್ಟೇ.
ಓಕೆ ಓಕೆ, ಹ್ಞೂ.
ಸೊ ನೆಗೆಟಿವಿಟಿಯಿಂದ ಪಾಸಿಟಿವಿಟಿಗೆ ಟ್ರಾನ್ಸ್ಫಾರ್ಮ್ ಮಾಡೋದು ರೇಖಿ ಎನರ್ಜಿ ನಮಗೆ ಸಹಾಯ ಮಾಡುತ್ತೆ.
ಈ ಕಂಪ್ಲೀಟ್ ನೆಗೆಟಿವ್ ಇಂದ ಹೊರಗಡೆ ಬಂದು ಪಾಸಿಟಿವ್ ಆಗಿ ಬದುಕೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ ಈ ರೇಖಿ ಕ್ಲಾಸ್ ಅಂತ ಹೇಳಿ.
ಖಂಡಿತ.
ಯಾರಾದರೂ ಅಂಥ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನ, ಹೆಂಗ್ ಕನೆಕ್ಟ್ ಮಾಡಬೇಕು ಅಂತ?
ಸೊ ನಮ್ಮ ಫೋನ್ ನಂಬರ್ ನೀವು ಹೇಗಿದ್ರು ಡಿಸ್ಪ್ಲೇ ಮಾಡಿದೀವಿ ಅಂತ ಹೇಳಿದ್ದೀರಾ.
ಹೌದು ಹೌದು.
ಆ ನಂಬರನ್ನು ತಗೊಂಡು ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಅದನ್ನು ನಮಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಿದ್ರೆ ಅದನ್ನು ಸೊ ನಾವಲ್ಲಿ ಕೌನ್ಸ್ಲಿಂಗ್ ಅಂತ ಕೊಡ್ತೀವಿ. ಆ ಕೌನ್ಸ್ಲಿಂಗ್ ಬಂದಾಗ ಆ ಇಂಟೆನ್ಸಿಟಿ ಏನಿದೆ, ಆ ಪ್ರಾಬ್ಲಮ್ ಇಂಟೆನ್ಸಿಟಿ ಅದನ್ನು ತಿಳ್ಕೊಂಡು ಅವ್ರಿಗೆ ಕೆಲವೊಂದು ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ. ನಂತರ ವರ್ಕ್ಶಾಪ್ಸನ್ನು ಅಟೆಂಡ್ ಮಾಡ್ಬೋದು. ನಮ್ಮ ರೇಖಿ ಏನ್ಷಿಯಂಟ್ ಎನರ್ಜಿ ಹೀಲಿಂಗ್ ವರ್ಕ್ಶಾಪನ್ನು ಅಟೆಂಡ್ ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ, ಮತ್ತು ನಮ್ದೇನಂದರೆ ಈಗ 2 ದಿನ ಕಲಿಸ್ತೀವಿ ಮತ್ತೆ ಬಿಟ್ಬಿಡ್ತೀವಿ ಅಂತನೂ ಅಲ್ಲ.
ಅವರು ನಮ್ಮ ಲೈಫ್ ಟೈಮ್ ಕಮ್ಯುನಿಟಿಗೆ ಜಾಯ್ನ್ ಆಗ್ತಾರೆ. ಈಗ ಲಾಸ್ಟ್ 10 ಇಯರ್ಸ್ 12 ಇಯರ್ಸ್ ಇಂದ ಏನೇನೆಲ್ಲ ಕ್ಲಾಸ್ ಮಾಡಿದೀವಿ, ಯಾರೆಲ್ಲ ಇದ್ದಾರೆ ಅವ್ರು ಇವತ್ತಿಗೂ ನಮ್ಮ ಕ್ಲಾಸಸ್ಗೆ ಬರ್ತಾರೆ
ಅದೆಲ್ಲ ಫ್ರೀ ಆಗಿರುತ್ತೆ, ಒಂದ್ಸಲ ಜಾಯಿನ್ ಆದರೆ ಆಯಿತು.
ಅಷ್ಟೇ.
ಹಾಂ ಹಾಂ
ನೆಕ್ಸ್ಟ್ ಕ್ಲಾಸಿಗೆ ಬಂದ್ರೂ ನಾವು ಯಾವುದಕ್ಕೂ ಚಾರ್ಜ್ ಮಾಡಲ್ಲ. ಓನ್ಲಿ ನಾವು ಹೇಳ್ದಾಗೆ ನಾವು ಹೋಟೆಲ್ಸಲ್ಲಿ ಮಾಡ್ತೀವಿ, ಓನ್ಲಿ ಫುಡ್ ಚಾರ್ಜಸ್ ಮಾತ್ರ ಬೇರ್ ಮಾಡಬೇಕಾಗತ್ತೆ.
ಓಕೆ ಓಕೆ ಓಕೆ
ಲಾಸ್ಟ್ 10 ಇಯರ್ಸಿಂದ ಅಟೆಂಡ್ ಮಾಡಿರೋರು ಈಗಲೂ ಅಟೆಂಡ್ ಮಾಡ್ತಾರೆ. ಅವ್ರಿಗೊಂದು ರಿಫ್ರೆಶ್ ಕ್ಲಾಸ್ ಇರುತ್ತೆ. ಮತ್ತೆ ಒಂದು ಕ್ಲಾಸ್ ಬಂದಂಗೆ ಇನ್ನೊಂದೇ ಕ್ಲಾಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಓಕೆ. ಹ್ಞೂ ಎಸ್ ಹೌದು.
ಹೊಸ ಹೊಸ ಟಾಪಿಕ್ಸ್ ಆ್ಯಡ್ ಆಗಿರುತ್ತೆ, ಬೇಸ್ ಅದೇ ಇರುತ್ತೆ. ರೇಖಿ ಹೇಳ್ಕೊಡೋದು, ನೆಗೆಟಿವ್ಸ್ ತೆಕ್ಕೊಳ್ಳೋದು ಅದೆಲ್ಲ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈಗ ನಮ್ಮ ಮೈಂಡ್ ಸೆಟ್, ನೀವು ಏನೇ ಕಲೀರಿ ಏನೇ ಮಾಡಿ ಮೈಂಡ್ ಸೆಟ್ ಚೇಂಜ್ ಆಗಿಲ್ಲ ಅಂದ್ರೆ ಅದೇ ಲೈಫ್ ಸ್ಟೈಲಲ್ಲೇ ಇರ್ತಾರೆ.
ಹ್ಞೂ
ನಮ್ಮ ಮೈಂಡ್ ಸೆಟ್ಟು ಮತ್ತು ನಮ್ಮ ಲೈಫ್ ಸ್ಟೈಲು ಚೇಂಜ್ ಮಾಡ್ಕೊಳ್ಳೋದನ್ನು ಸಹ ನಾವು ಹೇಳ್ಕೊಡ್ತೀವಿ.
ಓಕೆ ಓಕೆ. ಈಗ ರೇಖೆಯಿಂದ ಕರ್ಮಗಳನ್ನು ರಿಮೂವ್ ಮಾಡ್ಕೊಳಕ್ ಆಗುತ್ತಾ ಮೇಡಮ್? ಮತ್ತೆ ಈ ರೇಖಿಗೂ ಕರ್ಮಕ್ಕೂ ಸಂಬಂಧ ಇರುತ್ತಾ ಅಂತ?
ಖಂಡಿತವಾಗ್ಲೂ ಇದೆ. ನಮ್ಮ ವರ್ಕ್ಶಾಪಲ್ಲಿ ನಾವು ಪಾಸ್ಟ್ ಲೈಫ್ ಕರ್ಮಾಸನ್ನು ಹೇಗೆ ತೆಕ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ.
ಓಕೆ.
ಸೊ ನಮಗೆಲ್ಲ ತಿಳಿದಿರೋದು ಒಂದು
ಎಸ್.
ಲೈಕ್ ಒಂದು ಗಾದೆನೇ ಇದೆ ಅಲ್ವಾ, ಅಂದ್ರೆ ಹಿಂದಿನ ಜನ್ಮದ ಕರ್ಮಗಳು ಈ ಜನ್ಮದಲ್ಲಿ ವ್ಯಾಧಿ ರೂಪದಲ್ಲಿ ನಮ್ಮನ್ನ ಕಾಡುತ್ತೆ ಅಂತ ಹೇಳಿ.
ಹಾಂ. ಎಸ್ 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 ಎಸ್.
ಆ ಥರ ಈಗ ತುಂಬಾ ಜನ ಹೇಳ್ತಾರೆ ನಾನು ಹಿಂದಿನ ಜನ್ಮ ನಂಬೋದೇ ಇಲ್ಲ ಅಂತ ಹೇಳಿ.
ಹ್ಞೂ
ಈ ಸ್ಟಬನ್ ಮೈಂಡೆಡ್ ಇರೋರು, ಲಾಜಿಕಲ್ ಮೈಂಡ್ ಇರೋರು, ಹಿಂದಿನ ಜನ್ಮ ಅಂದ್ರೆ ಪಾಸ್ಟ್ ಲೈಫೇ ಆಗಿರ್ಬೇಕು ಅಂತ ಇಲ್ಲ.
ಹ್ಞೂ ಹ್ಞೂ
ನಿನ್ನೆ ಏನು, ನೆನ್ನೆ ನಾವು ವಾಪಸ್ ಹೋಗೋಕ್ಕಾಗತ್ತಾ?
ಇಲ್ಲ.
ಆಗಲ್ಲ. ಈಗ 1 ಅವರ್ ಬ್ಯಾಕ್ ನಾವು ವಾಪಸ್ ಹೋಗೋಕೆ, ಅದು ಹಿಂದಿನ ಜನ್ಮನೇ. ಅಲ್ಲಿ ಏನೇನೆಲ್ಲ ಕರ್ಮಗಳು ಮಾಡಿದೀವಿ, ಒಳ್ಳೇದು ಕೆಟ್ಟದು ಏನಿದೆ ಅದೆಲ್ಲ ಕ್ಯಾರಿ ಓವರ್ ಆಗ್ತಾನೆ ಇರುತ್ತೆ.
ಓ, ಅಂದರೆ ನಮ್ಮ ಹಿಂದಿನ ಜನ್ಮ ಅಂದ್ರೆ ಹಿಂದೆದಲ್ಲ, ಈಗ ನಾವು ಕಳೆದಿರೋ ಸಮಯನೂ ಕೂಡ ಹಿಂದೆದು. ಹೌದು. Yes yes yes.
ಹೌದು ಅಲ್ವಾ? So ಯಾವ್ದಕ್ ನಾವು ರಿಟರ್ನ್ ಹೋಗೋಕ್ಕಾಗಲ್ಲ, ಅದೇ ಹಿಂದಿನ ಜನ್ಮ. ಸೊ ಅಲ್ಲಿಂದ ಏನೇನೆಲ್ಲ ನೆಗೆಟಿವ್ಸ್ ಅನ್ನ ಹೊತ್ಕೊ ಬಂದಿದೀವಿ, ಅದು ಬರೀ ಈ ಲೈಫ್ಗಂತಲ್ಲ, ನೆಕ್ಸ್ಟ್ ಲೈಫ್ಗೂ ಹೆಲ್ಪ್ ಆಗುತ್ತೆ.
Correct correct. ಹ್ಞೂ ಹ್ಞೂ
ನಾವು ಫ್ಯೂಚರ್ ಲೈಫಲ್ಲಿ ಯಾವ ಥರ ನೀವು ನಿಮ್ಮ ಒಂದು ಹೀಲಿಂಗ್ಸ್ ಅನ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲಿಂದ ಒಳ್ಳೆ ಕರ್ಮಗಳನ್ನ ಹೇಗೆ ಕ್ಯಾರಿ ಓವರ್ ಮಾಡ್ಬೋದು, ಅದನ್ನು ಸಹ ಹೇಳ್ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಈ ಹಣಕಾಸು ಅಂತ ಬಂದಾಗ ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ಮಾತಾಡ್ತೀನಿ. ಆದರೂ ಕೂಡ ನಿಮ್ಮ ಹತ್ರ ಕೇಳೋದು, ಈ ಹಣಕಾಸಿಗೂ ಮತ್ತು ಈ ರೇಖಿಗೂ ಏನಾದರೂ ಉಪಯೋಗ ಬರುತ್ತಾ? ಅದ್ರ ಅವೆರಡರ ಮಧ್ಯೆ ಏನಾದರೂ ಸಂಬಂಧ ಇರುತ್ತಾ? ಈಗ ಒಂದೇ ಸಮಸ್ಯೆಯಿಂದ ಒಬ್ಬ ಫೇಸ್ ಮಾಡ್ತಾ ಇರ್ತಾನೆ, ಒಂದೇ ಸಮಸ್ಯೆ ಇರುತ್ತೆ ಅವನಿಗೆ, ಯಾವಾಗ ನೋಡಿದ್ರು ನಾನು ಅದೇ ಸಮಸ್ಯೆಯಲ್ಲಿ ಇದ್ದೀನಿ ಅಂತ ಹೇಳ್ತಾನೆ. ಈ ಇಂಥದ್ನೆಲ್ಲ ಸ್ಥೂಲವಾಗಿ ನೋಡೋದಾದ್ರೆ ಹೆಂಗೆ ಮೇಡಮ್ ಅಂತ?
ನಾವಿದನ್ನ ರಿಪಿಟೇಟಿವ್ ಪ್ಯಾಟ್ರನ್ಸ್ ಅಂತ ಕರಿತೀವಿ, ವಿಶ್ವ ಸೈಕಲ್ ಅಂತ ಕರಿತೀವಿ.
ಹ್ಞೂ ಓಕೆ ಓಕೆ.
ಅಂದ್ರೆ ಈಗ ನೀವು ಬೆಂಗಳೂರಿಂದ ಮೈಸೂರಿಗೆ ಬಂದ್ರಿ, ಬರ್ಬೇಕಾದ್ರೆ ಒಂದು ಸಿಗ್ನಲ್ ಸಿಗುತ್ತೆ, ಅಲ್ಲೇ ಸುತ್ತಾ ಇದ್ರೆ ಮುಂದೆ ಹೋಗೋದು ಯಾವಾಗ?
ಹೌದು. ಕರೆಕ್ಟು.
ಈ ವಿಶ್ವ ಸೈಕಲ್ಲು, ರಿಪಿಟೇಟಿವ್ ಪ್ಯಾಟ್ರನ್ ಅನ್ನೋದು ಅದೇನೆ.
ಕರೆಕ್ಟ್. ಹಾಂ.
ಒಂದೇ ಹತ್ರ ಲೈಫಲ್ಲಿ ಒಂದೇ ಪ್ರಾಬ್ಲಮ್ನ ಮತ್ತೆ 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 ಸಫರ್ ಮಾಡ್ತಿದ್ರೆ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡೋದು ಯಾವಾಗ?
ಎಸ್.
ಆ ಥರ ರಿಪಿಟೇಟಿವ್ ಪ್ಯಾಟ್ರನ್ಸ್ ಯಾಕೆ ಬರ್ತಾ ಇದೆ?
ಹ್ಞೂ
ತುಂಬ ಜನ ನಮ್ಮಿಂದ ಕಲ್ತಿದ್ದಾರೆ. ಅದನ್ನ 3-3 ತಿಂಗಳು ಜಾಬಲ್ಲೇ ಇರೋದು, ಬರೀ 3 ತಿಂಗಳು ಒಂದು ಜಾಬ್ಗೆ ಹೋದ್ರೆ ಬರೀ 3 ತಿಂಗಳು, ಅವ್ರು ಎಷ್ಟು ಸಲ ಜಾಬ್ ಚೇಂಜ್ ಮಾಡಬೇಕು?
ಹ್ಞೂ ಹ್ಞೂ
ಮತ್ತೆ ಪದೇ ಪದೇ ಡಿವೋರ್ಸ್ ಆಗುವಂಥದ್ದು, ಮತ್ತೆ ಪದೇ ಪದೇ ಅಬಾರ್ಷನ್ಸ್ ಆಗುವಂಥದ್ದು, ಇದೆಲ್ಲ ರಿಪಿಟೇಟಿವ್ ಪ್ಯಾಟ್ರನ್ಸು.
ಹ್ಞೂ
ಅದಕ್ಕೆ ಒಂದಲ್ಲ ಒಂದು ಕರ್ಮ ಅಂಟ್ಕೊಂಡಿರುತ್ತೆ.
ಓಕೆ
ಮೇ ಬಿ ಪಾಸ್ಟ್ ಲೈಫಿಂದ ಇರ್ಬೋದು, ಇಲ್ಲ ಸೆಲ್ಫ್ ಅಫರ್ಮೇಷನ್ಸ್ ಅಂತೀವಿ, ಅನ್ಕೊಂಡು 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 ಅದೇ ಆಗುವಂಥದ್ದು.
ಓಕೆ ಓಕೆ.
ಸೊ ನಾನು ಈವನ್ ಕಸ್ಟಮೈಸ್ಡ್ ಅಫರ್ಮೇಷನ್ಸ್ ಅನ್ನು ಕ್ರಿಯೇಟ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಅಫರ್ಮೇಷನ್ಸ್ ಅಂದರೆ ಬೇರೆಯವ್ರು ಹೇಳಿದ್ದನ್ನ ಕೇಳೋ ಅಂಥದ್ದಲ್ಲ. ಈಗ ಯೂಟ್ಯೂಬಲ್ಲಿ ಸಾವಿರಾರು ಅಫರ್ಮೇಷನ್ಸ್ ಇದೆ, ಲಕ್ಷಾಂತರ ಇದೆ ನೀವು ನೋಡಿರೋ ಹಾಗೆ.
ಓಕೆ ಓಕೆ. ಹೌದು ಹೌದು. ಕರೆಕ್ಟ್.
ಬೇರೆಯವ್ರು ಹೇಳಿರೋದನ್ನ ಕೇಳೋದಕ್ಕಿಂತ ನಮ್ಮ ಅಫರ್ಮೇಷನ್ಸು, ನಮ್ಮ ವಾಯ್ಸು ನಮ್ಮ ಆಟಿಟ್ಯೂಡ್ ನಮಗ್ ಕೇಳಿಸ್ಬೇಕು, ಅದು ಸೆಲ್ಫ್ ಅಫರ್ಮೇಷನ್ಸ್. ಸೊ ಆ ಒಂದು ಸೆಲ್ಫ್ ಕಸ್ಟಮೈಡ್ ಅಫರ್ಮೇಷನ್ಸ್ ಅನ್ನು ನಾನು ಕ್ರಿಯೇಟ್ ಮಾಡಿ ಕೊಡ್ತೀನಿ. ತುಂಬಾ ಜನ ಈ ಫ್ಯಾಮಿಲಿ ಇಶ್ಯೂಸ್ ಇದ್ದಾಗ ಅದರಿಂದ ಹೊರಗಡೆ ಬಂದಿರೋ ತುಂಬಾ ಜನ ಇದ್ದಾರೆ ಆ ಕಸ್ಟಮೈಸ್ ಅಫರ್ಮೇಷನ್ಸ್ ಇಂದ.
ಓಕೆ ಓಕೆ
ಈ ತರ ಈ ರಿಪಿಟೇಟಿವ್ ಪ್ಯಾಟರ್ನ್ಸ್ ಇಂದನೂ ಹೇಗೆ ಹೊರಗಡೆ ಬರಬೇಕು ಅದನ್ನು ಸಹ ಹೇಳ್ಕೊಡ್ತೀವಿ. ಮತ್ತೆ ಸೋಲ್ ಜೊತೆ ಮಾತಾಡ್ಕೋಬೇಕು. ಡೇ ಟು ಡೇ ಲೈಫಲ್ಲಿ ನಮ್ಮ ಆತ್ಮದ ಜೊತೆ ನಾವು ಮಾತಾಡ್ಕೋಬೇಕು. ಯಾಕಂದ್ರೆ ಫ್ರೆಂಡ್ ಜೊತೆ ಹೋಗಿ ನೀವು ಹೇಗೆ ನೀವು ನಿಮ್ಮ ಪ್ಲಾನ್ಸ್ ಡಿಸ್ಕಸ್ ಮಾಡ್ತೀರಾ, ಆ ಥರ ನಿಮ್ಮ ಆತ್ಮಕ್ಕೆ ನೀವು ಅದನ್ನ ಡಿಸ್ಕಸ್ ಮಾಡಿ ಹೇಳಬೇಕು.
ಓಕೆ.
ಆವಾಗ ಅದಕ್ಕೆ ನನ್ನ ಲೈಫಲ್ಲಿ ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗುತ್ತೆ.
ಸೂಪರ್ ಮೇಡಮ್. ಇದು ಸುಮಾರು ಜನರಿಗೆ ಗೊತ್ತಿಲ್ಲ ಈ ವಿಚಾರ. ಅಂದರೆ ನಾವು ಕೆಲವೊಂದು ಕಡೆ ಅದನ್ನ ಕೇಳಿದ್ದೆ, ನಮಗೆ ನಾವು ಮಾತಾಡಿಕೊಂಡು ಒಂದ್ಸಲ ನೋಡ್ಕೋಬೇಕು ಅಂತ. ಅಂದರೆ ನಮ್ಮನ್ನು ನಾವು ಆಂತರ್ಯದಲ್ಲಿ ಅಂತರಾಳದಲ್ಲಿ ಬಹುಶಃ ಅರ್ಥ ಮಾಡ್ಕೋಬೇಕು, ಆವಾಗ ಬಹುಶಃ ಅದು ನಮಗೆ ತುಂಬ ಬೆನಿಫಿಟ್ ಇರುತ್ತೆ ಅಂತ. ನೀವು ಮಾತಾಡೋ ಮಾತುಗಳು ಕೆಲವೊಂದು ಆಸ್ಟ್ರಾಲಜಿ ಕಾರ್ಯಕ್ರಮಗಳನ್ನು ನೋಡುವಾಗ ನಾನು ಮಾಡ್ತಿದ್ದಂಥ ಕಾರ್ಯಕ್ರಮಗಳು ಬಹುಶಃ ಎರಡಕ್ಕೂ ಸಾಮ್ಯತೆ ಇದೆ ಅಂತ ನನ್ಗನ್ಸುತ್ತೆ. ಈಗ ನಿಮ್ಮ ಹತ್ರ ಕೇಳೋದು, Astrologyಗೂ ಮತ್ತೆ ರೇಖಿಗೂ ಏನಾದರೂ ಸಂಬಂಧ ಇದೆಯಾ ಹಂಗಾದ್ರೆ?
ಈ ಪ್ರಪಂಚ ನಿಂತಿರೋದೇ ಒಂದು ಎನರ್ಜಿ ಮೇಲೆ. ನೀವು ಎಲ್ಲ ಕಡೆ ಕೇಳಿರ್ತೀರ, ನನ್ಗೆ ದಶಾಭುಕ್ತಿ ನಡೀತಿದೆ, ಸಾಡೆ ಸಾತಿ ನಡೀತಿದೆ, ನಾನು ಏನ್ ಕೆಲ್ಸಕ್ಕೆ ಕೈ ಹಾಕಲ್ಲ ಅಂತ.
ಕರೆಕ್ಟು.
ನಮ್ದೇ ಒಂದು ಎಕ್ಸಾಂಪಲ್ ಅಂದ್ರೆ ನಮ್ಮ ಕ್ಲೈಂಟ್ ಒಬ್ಬರದು, ನಿನ್ಗೆ ಈ ತರ ಸಾಡೆ ಸಾತಿ ಇದೆ, ಈ ತರ ಪ್ರಾಬ್ಲಮ್ ಇದೆ, ನಿನ್ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ರು.
ಹಾಂ,
ಅವರೆಲ್ಲ ಕ್ಲೋಸ್ ಮಾಡಿ ಮನೇಲಿ ಕೂತ್ಕೊಂಡ್ಬಿಟ್ರು. ಎಷ್ಟ್ ದಿನ ಮನೇಲಿ ಕೂತ್ಕೋತೀರಾ?
ಓಕೆ, ಹೌದು, ಖಂಡಿತ, ಹೌದು ಹೌದು,
Okay, so loss, complete loss, ಜೀವನ ಲಾಸ್ ಅಲ್ವಾ? ಆ ವರ್ಷಗಳು ಮತ್ತೆ ವಾಪಸ್ ಬರುತ್ತಾ?
ಸಮಸ್ಯೆ ಆಗ್ಬಿಡುತ್ತೆ. ಹಾಂ
ಸೊ ನಾವೇನ್ ಮಾಡ್ತೀವಿ, ಆ ಒಂದು ದಶಾಭುಕ್ತಿಗಳಿಗೆ ಗುಣ ಮಾಡ್ಕೊಳ್ಳೋದು, ಹೀಲ್ ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀವಿ. ನಿಮಗೆ ಅಸ್ಟ್ರಾಲಜಿ ಬಗ್ಗೆ ಐಡಿಯಾ ಇಲ್ದಿದ್ರೆ ತೊಂದ್ರೆನೇ ಇಲ್ಲ. ಇರೋದೇ 9 ಪ್ಲಾನೆಟ್ಸ್. ಆ 9 ಪ್ಲಾನೆಟ್ಸ್ಗೂ ಯಾವ ತರ ಹೀಲ್ ಮಾಡ್ಕೋಬೇಕು, ನಿಮ್ಮ ಆ ಟೈಮಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅದಕ್ಕೆ ಹೇಗೆ ಹೀಲ್ ಮಾಡ್ಕೋಬೇಕು, ಅದರಿಂದ PositiveEnergy ಹೇಗೆ ತಗೋಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ.
ಓಕೆ ಓಕೆ,
ಈಗ ಎಲ್ಲರೂ ದೇವಸ್ಥಾನಕ್ಕೆ ಹೋದ್ರೆ ನವಗ್ರಹ ಸುತ್ತೇ ಸುತ್ತಾರ, ಇದು ಅಷ್ಟೇನೆ, ಇರೋ 9 ಪ್ಲಾನೆಟ್ಸ್ಗೂ ಹೀಲಿಂಗ್ ಮಾಡ್ಕೊಳ್ಳೋದು.
ಹೌದು.
ಸೊ ಅದನ್ನ ಯಾವ ತರ ಹೀಲ್ ಮಾಡ್ಕೋಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಸೊ ನಂಬ್ಲಿ ಬಿಡ್ಲಿ, ಅಸ್ಟ್ರಾಲಜಿ ವರ್ಕ್ಸ್.
ಓಕೆ.
ನಮ್ಮ ಲೈಫಲ್ಲಿ ಅಟ್ಲೀಸ್ಟ್ 30% ಆದ್ರೂ ಅಸ್ಟ್ರಾಲಜಿ ವರ್ಕ್ ಆಗೇ ಆಗತ್ತೆ,
ಹ್ಮ್ ಹ್ಮ್ ಹಾಗಾದ್ರೆ ನಮ್ಮ ಹಿಂದಿನ ಜನ್ಮಕ್ಕೂ ಕೂಡ ರೇಖಿ ಅನ್ವಯ ಆಗುತ್ತಾ? ರೇಖಿ ವರ್ಕ್ ಆಗುತ್ತಾ?
ಖಂಡಿತ ಆಗತ್ತೆ. ಯಾರಿಗೆ ರೇಖಿ ಈಗ ಸಿಕ್ಕಿದೆ, ಈ ಲೈಫಲ್ಲಿ ಕನೆಕ್ಟ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಅವರ ಪುಣ್ಯ ಕರ್ಮಗಳಿಂದಾನೇ ಬಂದಿರುತ್ತೆ.
ಓಕೆ ಓಕೆ.
ಸೊ ಆಗ ಕಲ್ತು ಇರ್ತಾರೆ, ಅದು ಮತ್ತೆ ಕನೆಕ್ಟಿವಿಟಿ ಸಿಕ್ಕೇ ಸಿಗುತ್ತೆ. ಈಗ ತುಂಬಾ ಜನಕ್ಕೆ ನೀವು ನೋಡಿರ್ತೀರ, ಅದು ಮಾಡ್ತಾ ಇರ್ತಾರೆ, ಇದು ನಾನು ಮೊದಲೇ ಎಲ್ಲೋ ನೋಡಿದ್ದೀನಲ್ಲ, ಕಲ್ತಿದ್ದೀನಲ್ಲ, ಕೇಳಿದ್ದೀನಲ್ಲ ಅನ್ನೋದು ಮೈಂಡಿಗೆ ಬರುತ್ತೆ. ಅದು ಇಂಟ್ಯೂಷನ್ಸ್ ವರ್ಕ್ ಆಗ್ತಾ ಇರುತ್ತೆ.
ಓಕೆ
ಸೊ ಆ ಒಂದು ಕ್ಯಾರಿ ಓವರ್ ಇರೋದ್ರಿಂದಾನೇ ಮತ್ತೆ ಈ ಲೈಫಲ್ಲೂ ಅದು ಕನೆಕ್ಟಿವಿಟಿ ಸಿಕ್ಕೇ ಸಿಗುತ್ತೆ ಅದು
ಓಕೆ. ಬಹುಶಃ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಒಮ್ಮೆ ರೇಖಿಗೆ ಬಂದು ಅದನ್ನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಒಂದು ಕ್ಲಾಸನ್ನು ಅಟೆಂಡ್ ಆಗೋದು ಕೂಡ ಬೆಸ್ಟು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹಾಗೆ ಅನ್ನಿಸ್ತಿದೆ. ಎಂಥದೇ ಸಮಸ್ಯೆ ಇರಲಿ, ಅವನು ಒಂದ್ಸಲ ಆದರೂ ಅಟೆಂಡ್ ಆಗ್ಬೋದಲ್ವಾ ನಿಮ್ಮ ಕಾರ್ಯಕ್ರಮ?
ಖಂಡಿತ. ರೇಖಿ ಒಂದು ಫೈನಲ್ ಸ್ಟಾಪ್ ಅಂತ ಹೇಳ್ಬೋದು.
ಅದೊಂದು ಲೈಫ್ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು ಮತ್ತೆ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಕ್ಲಾಸ್.
ಓಕೆ.
ಒಂದ್ಸಲ ನಮ್ಮ ಏನ್ಷಿಯಂಟ್ ಎನರ್ಜಿ ವರ್ಕ್ಶಾಪ್ ಅಟೆಂಡ್ ಮಾಡಿದ್ರೆ ಸಫರಿಂಗ್ಸ್ ಎಂಡ್ ಆದಂಗೆ ಅಂತ.
ಹಾಂ ಹಾಂ
ನಮ್ಮ ಒಂದು ರೇಖಿ connect ಆದ್ರೆ ಸಫರಿಂಗ್ಸ್ ಎಂಡ್ ಆದಂಗೆ ಅಂತ.
okay ಓಕೆ
ಯಾಕಂದ್ರೆ ಎಲ್ಲ ಕರ್ಮಗಳು ಕಲ್ತ್ರೇನೆ, ಅಂದ್ರೆ ಕಳೆದಿದ್ದಾಗ್ಲೇ ರೇಖಿ ಕನೆಕ್ಟ್ ಆಗುವಂಥದ್ದು.
yes yes correct.
ಸೊ ತುಂಬಾ ಜನಕ್ಕೆ ಎರಡು ತರ ಬರುತ್ತೆ ಇಲ್ಲಿ.
ಹಾಂ ಹಾಂ
ಒಂದು ಅಧ್ಯಾತ್ಮದಲ್ಲಿ ತುಂಬಾ ಇದಾರೆ ಅಂದ್ರೆ ಫಸ್ಟ್ ರೇಖಿನ ಕನೆಕ್ಟ್ ಮಾಡ್ತಾರೆ, ಇಲ್ಲ ಎಲ್ಲಾ ಕಡೆ ಸುತ್ಕೊಂಡ್ಬಂದು ಲಾಸ್ಟ್ ಇದೊಂದೊಂದು ಟ್ರೈನ್ ಮಾಡೋಣ ಅಂತ ಹೇಳಿ ಕನೆಕ್ಟ್ ಆಗ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈ ತರ ಟೂ ವೇನಲ್ಲಿ ವರ್ಕ್ ಆಗುತ್ತೆ.
ಹಾಂ
ಫಸ್ಟೇ ಕನೆಕ್ಟ್ ಆಗೋರ್ದು ಅದೃಷ್ಟ ಅಂತ ಹೇಳ್ಬೋದು.
ಓಕೆ.
ನಮ್ಮಲ್ಲಿ ಮಕ್ಕಳು 5 ಇಯರ್ಸ್ 7 ಇಯರ್ಸ್ ಅವರು ಕಲ್ತಿರೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅವ್ರದ್ದು ಸೊ ಅದು ಏನ್ ಹೇಳ್ತೀರಾ, ನಾ ಹೇಳ್ದಾಗ ಪಾಸ್ಟ್ ಲೈಫ್ ಕರ್ಮಗಳೇ ಅದು ಅಷ್ಟು ಬೇಗ ಸಿಕ್ಕಿದೆ ಅಂತ ಹೇಳಿದ್ರೆ.
ಹೌದು. ಹ್ಞೂ ಹ್ಞೂ
ಓಕೆ, ಸೊ ಈ ತರ ಎಲ್ಲದಕ್ಕೂ ಒಂದು ಫೈನಲ್ ಸ್ಟಾಪ್ ಇದು.
ಎಸ್.
ಎಲ್ಲದಕ್ಕೂ A to Z. ಈಗ ಲೈಫಲ್ಲಿ 5 ಏರಿಯಾ ಬರುತ್ತೆ. ಒಂದು relationship, finance, mental health, physical health ಮತ್ತೆ ಪ್ರೊಫೆಷನು. ಈ 5 ಏರಿಯಾಗಳಲ್ಲೂ ರೇಖಿನ ನಾವು ಬಳಸ್ಕೋಬಹುದು.
ಓಕೆ, ಸೂಪರ್ ಮೇಡಮ್, ತುಂಬ ಖುಷಿ ಆಯಿತು. ಯಾಕಂದರೆ ನಾವಿಲ್ಲಿ ಮಾತಾಡ್ಬೇಕು ಅಂದ್ಕೊಂಡಿದ್ದು ಚೈಲ್ಡ್ಹುಡ್ ನೆಗೆಟಿವಿಟಿ ಹೆಂಗೆ ಕ್ರಿಯೇಟ್ ಆಗುತ್ತೆ, ಬಹುಶಃ ಅದು ಕ್ರಿಯೇಟ್ ಆದ ನಂತರದಲ್ಲಿ ಅದು ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟಿಗೆ ಬದಲಾವಣೆಗಳನ್ನು ಕೊಡುತ್ತೆ, ಜನರಿಗೆ ತುಂಬ ದೊಡ್ಡ ನೆಗೆಟಿವ್ ಕೂರುತ್ತೆ, ಅದರಿಂದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಅಂತ. ಆದರೆ ಅದನ್ನು ಬಿಟ್ಟು ಕೂಡ ಒಂದಿಷ್ಟು ಬೇರೆ ವಿಚಾರಗಳನ್ನು ಹೇಳಿದ್ರಿ. ಈ ಹಿಂದಿನ ಜನ್ಮ, ಈ ಜನ್ಮ ಅಥವಾ ನಮ್ಮ ಕರ್ಮಗಳು, ಇದ್ರ ಬಗ್ಗೆ ಸಾಕಷ್ಟು ನಾವು ಹಿಂದೆನೂ ಕೂಡ ಮಾತಾಡಿದ್ವಿ. ಬಹುಶಃ ಅದನ್ನೆಲ್ಲ ಹೊಡೆದೋಡಿಸ್ಕೋಬೇಕು, ಏನಾದ್ರು ಸಮಸ್ಯೆಗಳು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರೆ ರೇಖಿ ಬೆಸ್ಟ್ ಸೊಲ್ಯೂಷನ್ ಅಂತ ನನಗನ್ನಿಸ್ತು ಇವತ್ತಿನ ಕಾರ್ಯಕ್ರಮದಲ್ಲಿ. ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲೂ ಕೂಡ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಸೊ ಯಾರಾದರೂ ಇವ್ರ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ ಇದ್ದರೂ ಕೂಡ ನೇರವಾಗಿ ಅವ್ರಿಗೆ ಕರೆ ಮಾಡ್ಬೋದು. ಸೊ ಕರೆ ಮಾಡಿ ಮಾತಾಡಿ ಅನಂತರದಲ್ಲಿ ಇಷ್ಟ ಆದರೆ ಜಾಯ್ನ್ ಆಗ್ಬೋದು. ಮಾತಾಡಿದ ತಕ್ಷಣ ಜಾಯ್ನ್ ಆಗಲೇಬೇಕು ಅಂತಾನೂ ಕೂಡ ಏನಿಲ್ಲ. ನಿಮ್ಮ ಸಮಸ್ಯೆಗಳನ್ನು ಮೇಡಮ್ ಹತ್ರ ಹೇಳ್ಕೊಂಡ್ರೆ ನಿಮ್ಗೊಂದು ಸೊಲ್ಯೂಷನ್ ಸಿಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ. Thank you, thank you.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ರೇಖಿ ಬಗ್ಗೆ ನಾನು ಸುಮಾರು ವಿಚಾರಗಳನ್ನು ಮೇಡಮ್ ಹತ್ರ ಮಾತಾಡಿದೆ. ಸೊ ನಾಳೆನೂ ಕೂಡ ಹೊಸ ವಿಚಾರದ ಜೊತೆ ಅವ್ರ ಹತ್ರ ಮತ್ತೆ ಮಾತಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.